ಮಾಹಿತಿ ಹಕ್ಕು ಬಳಕೆದಾರರು, ಸಾಮಾಜಿಕ ಹೋರಾಟಗಾರ್ತಿಯಾದ ಶ್ರೀಮತಿ ಅಮೃತ ಜಯರಾಮ್ ಅವರು ಅಕ್ರಮ ಮದ್ಯವ್ಯಸನ ಪೀಡಿತ ಕೇಂದ್ರಗಳ ವಿರುದ್ಧ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಅವರ ಹೋರಾಟದ ಫಲವಾಗಿ ಅನೇಕ ರಿಹ್ಯಾಬ್ ಸೆಂಟರ್ಗಳು ಕ್ಲೋಸ್ ಕೂಡ ಆಗಿದೆ. ಅಕ್ರಮವಾಗಿ ದುಡ್ಡು ಮಾಡಲು ಮದ್ಯವ್ಯಸನ ಪುನರ್ವಸತಿ ಕೇಂದ್ರಗಳನ್ನು ಸ್ಥಾಪಿಸಿಕೊಂಡು ಮದ್ಯವ್ಯಸನ ಪೀಡಿತರನ್ನ ತಂದು ಕೂಡಿ ಹಾಕಿ ಅವರ ಜೀವದ ಜೊತೆ ಚೆಲ್ಲಾಟ ಮಾಡುತ್ತಾ ಯಾವುದೇ ಸರ್ಕಾರದ ಆದೇಶ, ಸುತ್ತೋಲೆ ಪಾಲನೆ ಮಾಡದೆ ಮದ್ಯವ್ಯಸನಿಗಳ ಬದುಕನ್ನ ನಾಶ ಮಾಡಲು ಹೊರಟಿದ್ದ ಅನೇಕ ಅಕ್ರಮ ರಿಹ್ಯಾಬ್ ಸೆಂಟರ್ಗಳನ್ನ ಈಗಾಗಲೇ ಅಮೃತ ಜಯರಾಮ್ ಅವರು ಅಕ್ರಮ ಎಂದು ಸಾಬೀತುಪಡಿಸಿ ಸೀಸ್ ಮಾಡಿಸಿದ್ದಾರೆ. ಇದೇ ನಿಟ್ಟಿನಲ್ಲಿ ಮುಂದುವರೆದ ಅಮೃತ ಜಯರಾಮ್ ಅವರು ಸಾಮಾಜಿಕ ಕಳಕಳಿ, ಸಾಮಾಜಿಕ ಹಿತದೃಷ್ಟಿ ಹಾಗೂ ಹೋರಾಟದ ಪ್ರತಿಫಲವಾಗಿ ಬೆಂಗಳೂರಿನಲ್ಲಿ ಅಕ್ರಮವಾಗಿ ತಲೆ ಎತ್ತಿದ್ದ ಮೂರು ರಿಹ್ಯಾಬ್ ಸೆಂಟರ್ಗಳು ಇದೀಗ ಮತ್ತೆ ಸೀಸ್ ಆಗಿದೆ. ಜೊತೆಗೆ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ ಲಕ್ಷ್ಮೀ ಪಾಲಿ ಕ್ಲಿನಿಕ್ ಕೂಡ ಕ್ಲೋಸ್ ಆಗಿದೆ. ನವಜೀವನ್ foundation rehab centre, Bengaluru life challenge rehab centre, Vimukthi ಕೇಂದ್ರ, ರಿಯಲ್ ಸೆಂಟರ್ ಮತ್ತು ಪಾಲಿಕ್ಲಿನಿಕ್ ಕ್ಲೋಸ್ ಆಗಿದೆ.